ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಶುಕ್ರವಾರ, ಶುಕ್ರವಾರದ ಪೂಜೆ ರಂಗೋಲಿ ಜೊತೆಗೆ ನಿಮಗೆ ನಾನು ಇವತ್ತು ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಬಂದೀನಿ ರೀ. ಅಂದರೆ ನಾನು ಯಾವಾಗಿಂದ ಧನುರ್ಮಾಸದ ಆಚರಣೆ ಮಾಡಿದೆ, ಅದರಿಂದ ನನಗೆ ಏನೇನಾಯಿತು ಅದನ್ನು ಹೇಳಿ, ನಾಳೆ ಯಾವ ರೀತಿ ಪೂಜೆ ತಯಾರಿ ಮಾಡ್ಕೊಳ್ಳೋದು ಮತ್ತು ಪ್ರಸಾದವನ್ನು ಅದರ ಮಹತ್ವ ನಾಳೆ ಹೇಳಿಕೊಡ್ತೀನಿ ರೀ. ಮತ್ತು ಅದ್ರ ಜೊತೆಗೆ ನೀವೆಲ್ಲ ಮೊನ್ನೆನೇ ಕೇಳಿದ್ರಿ, ದೋಸೆ ರೆಸಿಪಿಯನ್ನು ತೋರಿಸ್ಲೇ ಇಲ್ಲ ಅಂಥೇಳಿ, ದೋಸೆ ಮೇಜರ್ಮೆಂಟು. ಅದಕ್ಕೆ ದೋಸೆ ರೆಸಿಪಿದು ಮೇಜರ್ಮೆಂಟು ನಾ ಹೇಳ್ತೀನಿ ರೀ. ಈಗ ಧನುರ್ಮಾಸದ ಬಗ್ಗೆ ಹೇಳಿರಿ. ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನು ಇವತ್ತು ಶುಕ್ರವಾರ, ಅಡಿಗೆಯದೆಲ್ಲ ಯಾಕೆ ತೋರಿಸಿಲ್ರಿ ಅಂತ ಅನ್ಲಿಕ್ಕೆ ಹೋಗಬೇಡ್ರಿ. ಈಗ ನೋಡ್ರಿ, ಡೈಲಿ ನಾವು ಅಡುಗೆದು ಇದು ಅಂತೂ ಅಪ್ಲೋಡ್ ಮಾಡೈತೀನಿ. ಅದು ಬಿಟ್ಟು ಇನ್ನೂ ಒಂದು ಮುಖ್ಯವಾದ ವಿಷಯ ಏನು ಅಂತಂದ್ರೆ, ಧನುರ್ಮಾಸ ಬಂತ್ರಿ, ಧನುರ್ಮಾಸದ ಆಚರಣೆ. ಅದಕ್ಕೂ ಮೊದಲು ನನ್ನ ಬಗ್ಗೆ ಒಂಚೂರು ನನಗೆ ಧನುರ್ಮಾಸದ ಬಗ್ಗೆ ನನಗೆಷ್ಟು ಗೊತ್ತು ಅಂದ್ರೆ, ಈಗ ನೋಡ್ರಿ, ಯಾವಾಗ one twenty two years back, ಇಪ್ಪತ್ತೆರಡು ವರ್ಷದಿಂದ ನಮಗೆ ಇಷ್ಟೆಲ್ಲ ಅಂದ್ರೆ ನಮ್ಮ ಪೇರೆಂಟ್ಸ್ ಇಷ್ಟೊಂದು ಇದನ್ನ ಧನುರ್ಮಾಸದ ಬಗ್ಗೆ ಅದು ಏನೋ ಒಂದು ದಿವಸ ಎರಡು ದಿವಸ ಹುಗ್ಗಿ ಮಾಡ್ತಿದ್ರು, ತಿಂತಿದ್ವಿ, ಅದು ಆಯ್ತು ರೀ. ಆದ್ರೆ ನನಗೆ ಅಷ್ಟೊಂದು ಅದ್ರ ಮಹತ್ವ ಇದ್ರದ್ದು ಗುರ್ತಿರ್ಲಿಲ್ಲ. ನಮಗೊಂದು ಪರಿಸ್ಥಿತಿ ನಿಮ್ಗೆ ಸಾಕಷ್ಟು ಸರಿ ಲೈವ್ ಒಳಗೆಲ್ಲ ನಾ ಹಂಚ್ಕೊಂಡಿನಿ. ನಮ್ಮನೆಯವರು ಕಾಲೇಜ್ನಾಗ ಪೇಪರ್ ಏನು ಎಲ್ಲರೂ ಕಾಲೇಜ್ನಾಗ ನಾವು ಸ್ಕೂಲ್ನಾಗ ಪೇಪರ್ ಓದ್ತೀವಿ, ಹಂಗೆ ಕಾಲೇಜ್ನಾಗ ಪೇಪರ್ನ್ಯಾಗ ಕೊಟ್ಟಾರ್ರಿ. ಕಾಲೇಜ್ಗೆ ಹೋದಾಗ ಪೇಪರ್ ರೀಡ್ ಮಾಡ್ಯಾರ, ಅಲ್ಲಿ ಪೇಪರ್ನ್ಯಾಗ ಧನುರ್ಮಾಸದ ಮಹತ್ವ ಅಂತ ಕೊಟ್ಟಿದ್ರು. ಅದನ್ನು ತೊಗೊಂಡು ಬಂದು ಇಂಥವು ಏನ್ರ ಚಲೋ ಆರ್ಟಿಕಲ್ ಬಂದ್ರೆ ನಮ್ಮ ಮನೆಯವ್ರು ತೊಗೊಂಡು ಬಂದು ಕೊಡೋದು ಇವತ್ತಿನವರೆಗೂ ಕೊಡ್ತಾರೆ. ಅದನ್ನು ತೊಗೊಂಡು ಬಂದು ಕೊಟ್ಟರು, ಓದಿದ್ದೆ ನಾನು. ಓದೋಣ ನಮ್ಮದು ಒಂದು ಪರಿಸ್ಥಿತಿ ಆವಾಗ ಆತ ಬೇರೆನೇ ಇತ್ತು. ಅವಾಗ ನನಗದು ನನಗೊಂದು ಸ್ವಲ್ಪ ದೇವ್ರದ್ದು ಇವೆಲ್ಲ ಹೇಳಿದ್ರೆ ಮೊದಲಿಂದೇ ಮಾಡ್ತೀನಿ ನಾನು. ಅದನ್ನು ನೋಡಿದೆ, ಅವಾಗಿಂದಾನೇ ಮಾಡ್ಕೋತ ಬಂದೀನಿ ರೀ. ಇಯರ್ ಬೈ ಇಯರ್ ಬಹಳ ಚೇಂಜಸ್ ಅನ್ಸ್ಯದ. ಅದಕ್ಕೆ ನಾನು ನನಗೆ ಅನುಭವ ಆಗಿದ್ದು ಮಾತ್ರ ನಾ ಪೂಜೆಗಳನ್ನು ಯಾವತ್ತು ನಿಮ್ಗೆ ಗುರುತೆ ಅದ ಶೇರ್ ಮಾಡ್ಕೊಂಡಿರ್ತೀನಿ. ಅದಕ್ಕೆ ಧನುರ್ಮಾಸದ ಮಹತ್ವ ಭಾಳ ಅದ ರೀ. ಆದರೆ ಅದು ನೈವೇದ್ಯ ನಾವು ಏನು ಮಾಡ್ತೀವಲ್ಲ, ಸೂರ್ಯೋದಯ ಆಗುವುದಕ್ಕಿಂತ ಮುಂಚೆ ಮಾಡ್ಬೇಕ್ರಿ. ಅದರಿಂದ ಆಗುವ ಲಾಭಗಳು ಒಂದ ಎರಡ್ರಿ, ಬಹಳ ಬರೀ. ಒಂದು ಕಷ್ಟಗಳು ಬರುವುದೇ ಇಲ್ಲ, ಬರುವುದೇ ಇಲ್ರಿ, ನೀವು ಮಾಡಿ ನೋಡ್ರಿ. ಅದು ಅಂದರೆ ಎರಡನೇದ್ದು ಸಕ್ಸಸ್ ಅನ್ನೋದು ನಮ್ಮ ಬೆನ್ನು ಹತ್ತದ ಎರಡನೇದ್ದು. ಮೂರನೇದ್ದು ಲಕ್ಷ್ಮೀ ಆವಾಹನ ಆಗ್ತದ, ಆಯ್ತು. ನಾಲ್ಕನೇದ್ದು ಏನು ಅಂತಂದ್ರೆ ರೋಗ ರುಜಿನಗಳು ಬರ್ತಾವ್ರಿ.
ಎಂಥವು ಬರ್ತಾವ ಅಂದ್ರೆ, ಈಗ ನೆಗಡಿ ಕೆಮ್ಮ ಬಂದು ಅಂದ್ರೆ ಎಲ್ರಿಗೂ ಕಾಮನ್ ಆಗಿ ಗುರ್ತೇ ಅದ. ಕೆಮ್ಮ ನೆಗಡಿ ಬಂದ್ರೆ ಕಾಮನ್ ಆಗಿ ಎಲ್ರಿಗೂ ಗುರ್ತದ ರೀ. ಒಂದು ಗುಳಿಗಿನೋ ಅಥವಾ ಕಷಾಯನೋ ಮಾಡಿದ್ವಿ ಅಂದ್ರೆ ಕುಡಿದ್ವಿ ಅಂದ್ರೆ ಹೋಗ್ಬಿಡ್ತಾವ. ಅಂಥವು ಬರ್ತಾವ್ರಿ. ದೊಡ್ಡ ಸಿವಿಯರ್ ಆಗಿ ನಾವು ಹಾಸ್ಪಿಟ್ಲಕ್ಕೆ ಅಡ್ಮಿಟ್ ಆಗಿ ಲಕ್ಷ ಎರಡು ಲಕ್ಷ ಆ ಥರ ಹಾಕುವಂಥವು ಬರಂಗಿಲ್ಲ. ಅದಕ್ಕೆ ಇದು ಒಂದು ಆರೋಗ್ಯ ದೃಷ್ಟಿಯಿಂದನೂ ಅದ, ಅದರ ಜೊತೆ ಜೊತೆಗೆ ನಮ್ಮ ದೇ ದೈವಿ ಶಕ್ತಿನೂ ಯಾವತ್ತೂ ಇರ್ತದ್ರಿ. ನೀವು ಯಾರು ದೇವ್ರನ್ನ ನಂಬಂಗಿಲ್ಲ, ಇದನ್ನು ಮಾಡಿ ನೋಡ್ರಿ ಗೊತ್ತಾಗ್ತದ. ಒಂದು ದೇವ್ರನ್ನ ನಂಬೋರಿಗಂತೂ ಇದು ಫುಲ್ ನೀವು ಬಿಲೀವ್ ಮಾಡತ್ತೀರಿ. ಅದಕ್ಕೆ ನಂದೊಂದು ನಾನು ಹೆಂಗೆ ಸ್ಟಾರ್ಟ್ ಮಾಡಿದೆ, ಈಗೆಲ್ಲ ಯೂಟ್ಯೂಬ್ ಅನ್ರಿ ಮೊಬೈಲ್ ಅನ್ರಿ ಇವೆಲ್ಲ ಬಂದಾವ, ಅವಾಗ ಏನಿದ್ದು ರೀ. ಅದಕ್ಕೆ ಬರ್ಬರ್ತಾ ನಾನು ಇಪ್ಪತ್ತೆರಡು ವರ್ಷದಿಂದ ಮಾಡ್ಕೋತ ಬಂದೀನಿ ರೀ. ದಿನನಿತ್ಯ ನಾನು ಈ ನೀವೆಲ್ಲ ಕೇಳ್ತಿದ್ರಲ್ಲ, ನಾ ಇಡ್ಲಿ ಒಲಿ ಮೇಲೇನೆ ನೀವು ನೈವೇದ್ಯ, ನಾನು ಈ ಧನುರ್ಮಾಸದೊಳಗೆ ಒಟ್ಟ ನಾನು ಬರ್ಸ್ ಬರ್ಷನ್ ಮೇಲೆ ಮಾಡಂಗಿಲ್ಲ ರೀ, ನೈವೇದ್ಯ ರೀ. ಲಕ್ಷ್ಮೀನಾರಾಯಣರ ಪೂಜೆ ಹಿಡ್ದಿರ್ತೀನಿ. ಆ ಲಕ್ಷ್ಮೀನಾರಾಯಣರ ಪೂಜಾ ನೈವೇದ್ಯ ಏನದಲ್ಲ ಸ್ವಲ್ಪ ರೀ. ನ ದಿನನಿತ್ಯ ಆರು ಗಂಟೆ ಅನ್ನೋದಕ್ಕೆ ನೈವೇದ್ಯ ಮಾಡ್ತೀನಿ. ಮತ್ತು ಅಶ್ವತ್ಥ ನಾರಾಯಣಕ್ಕೆ ಹೋಗಿರ್ತೀನಿ ರೀ. ಅದಕ್ಕೆ ಮತ್ತು ಅಶ್ವತ್ಥ ನಾರಾಯಣಂದ ಇನ್ನೊಂದು ವಿಷಯ, ಈ ಧನುರ್ಮಾಸದ್ದು ನಮ್ಮನೆ ಹತ್ರನೇ ಒಬ್ಬಾಕಿ ಹುಡುಗಿ ಇದ್ಲು ರೀ. ನೋಡಲಿಕ್ಕೆ ಅಷ್ಟೊಂದು ಸುಂದರಿ ಅಲ್ಲ, ಗುಣದಿಂದ ಬಹಳ ಸುಂದರಿ. ಆಕಿ ಅಶ್ ಮದುವೆ ಆಗ್ತಾ ಇರಲಿಲ್ಲ. ಅದಕ್ಕೆ ಅಶ್ವತ್ಥನಾರಾಯಣಂದು ದಿನನಿತ್ಯ ತಣ್ಣೀರು ಸ್ನಾನ ಬಹಳ ಮಹತ್ವದ್ದು. ಮತ್ತು ತಣ್ಣೀರು ಸ್ನಾನನೇ ರೀ ಅರ್ಲಿ ಮಾರ್ನಿಂಗ್. ಯಾಕಂದ್ರೆ ಧನುರ್ ಅಂದರೆ ಗೊತ್ತಾಗ್ಬಿಡ್ತದ ಬಿಲ್ಲು ಅಂದ್ರೆ ನಾವು ಥಂಡಿ ಒಳಗೆ ಹಿಂಗೆ ಹಿಂಗೇನು ಬಿಲ್ಲಿನಂತೆ ಮಣದು ಮಲ್ಕೋತೀವಿ, ಆ ಥರ ಥಂಡಿ ಈ ಧನುರ್ಮಾಸದೊಳಗೆ ಇರ್ತದ. ಅದಕ್ಕೆ ಆ ಅಂಥ ಥಂಡಿ ಒಳಗೆ ತಣ್ಣೀರು ಸ್ನಾನ ಮಾಡಿ ಅಶ್ವತ್ಥನಾರಾಯಣಗೆ ಹೋಗಿ ಬರ್ತಿದ್ಲು ಆಕಿ. ಅಶ್ವತ್ಥನಾರಾಯಣ ಸೇವಾ ಹಿಡಿದು ಒಂದು ಇದೇನು ಧನುರ್ಮಾಸ ಅಂದ್ರೆ ಭಾಳ ಅಂದ್ರೆ ಒನ್ ಮಂತು ಕಂಪ್ಲೀಟ್ ಇರಂಗಿಲ್ಲ ರೀ. Twenty eight twenty six twenty eight days ಇಷ್ಟ. ಅಂದ್ರೆ ಈ ಹದಿನಾರು ತಾರೀಕು ಡಿಸೆಂಬರ್ ಹದಿನಾರರಿಂದ ಜನವರಿ ಹದಿನಾಲ್ಕು ಹದಿನೈದು ಇದೇನು ಸಂಕ್ರಮಣವರೆಗೂ ಇರ್ತದ್ರಿ. ಇದು ಹದಿಮೂರು ತಾರೀಕಿನ ತನಕ ಬರ್ತದ. ಅಂದ್ರೆ ತ್ರೀ ಡೇಸ್ ಕಡಿಮೆ ಒಂದು ತಿಂಗಳಿಗೆ. ಅದನ್ನ ಮಾಡಿದ್ಲು. ಒಂದು ತಿಂಗಳನಾಗೆ ಮ್ಯಾರೇಜು ಹೆಂಗೆ ಫಿಕ್ಸ್ ಆಯ್ತು ಅಂತಂದ್ರೆ, ನೋಡ್ಲಿಕ್ಕೆ ಬಂದಾರ್ರಿ. ನೋಡ್ಲಿಕ್ಕೆ ಬಂದು ಮಾತುಕತೆ ಮಾಡಿಕೊಂಡು ಮುಂದೆ ಎರಡು ಮೂರು ದಿವಸ ಯಾದಿ ಮೇ ಶಾದಿ ಅಂತ ಏನು ಹೇಳ್ತೀವಲ್ಲ, ಯಾದಿ ಬರೆಯೋದ್ರ ಜೊತೆ ಶಾದಿನೂ ಆಯ್ತು. ಹುಡುಗ ಸುಂದರನೂ ಹೌದು, ಗುಣದಿಂದನೂ ಸುಂದರ, ದೇಹ ನೋಡ್ಲಿಕ್ಕೂ ಸುಂದರ, ಅಷ್ಟು ಚಂದ. ಈಗ ಗಂಡು ಮಕ್ಕಳು ಎಲ್ಲ ಬಹಳ ಚಂದ ಸಂಸಾರದ ಇನ್ನೊಂದು ಲೈವ್ ಎಕ್ಸಾಂಪಲ್ಲು ಅದ ರೀ. ಅದಕ್ಕೆ ಮ್ಯಾರೇಜ್ ಆಗ್ಲಾರ್ದವರು ಸತ್ಯಕ್ಕೆ ಇದನ್ನ ಮಾಡ್ರಿ ಅಂತ. ಯಾಕಂದ್ರೆ ನೀವು ಕಮೆಂಟ್ ಮಾಡಿರ್ತೀರಿ, ನಾವು ಮ್ಯಾರೇಜ್ ಆಗಿಲ್ಲ ಅಕ್ಕ, ಯಾವ ಪೂಜೆ ಮಾಡಬೇಕು ಅಂತ.
ಅವರಿಗೆಲ್ಲ ಹೇಳಿ ಮಾಡಿಸಿದ ಈ ಧನುರ್ಮಾಸ, ಅದರ ಜೊತೆಗೆ ಅರಳಿ ಮರದ ಪೂಜೆ. ಮತ್ತು ನಿಮಗೆ ಇಷ್ಟು ಇದನ್ನು ಹೇಳಬೇಕು ಇವತ್ತ ಅನಿಸಿತ್ತು, ಹೇಳಿದೆ. ಮತ್ತು ಇದನ್ನ ಇದಕ್ಕೆ ಪ್ರಸಾದ ನೈವೇದ್ಯ ಹುಗ್ಗಿ ಹೆಂಗೆ ಮಾಡ್ತೀನಿ ಅದನ್ನು ಕೂಡ ನಿಮಗೆ ನಾಳಿನ ವಿಡಿಯೋದಾಗ ತೋರಿಸ್ತೀನಿ ರೀ. ಎಲ್ಲ ಒಮ್ಮೆ ಅಂದ್ರೆ ಥರ್ಟಿ ಮಿನಿಟ್ಸ್ ವಿಡಿಯೋ ಆಗ್ಬಿಡ್ತದ, ನಿಮಗೆಲ್ರಿಗೂ ಬೇಸರ ಆಗ್ತದೆ ನೋಡಲಿಕ್ಕೆ. ಆಮೇಲೆ ಬೇಸರಕ್ಕಿಂತ ಮುಂಚೆ ನೋಡಲಿಕ್ಕೆ ಎಷ್ಟೋ ಜನರಿಗೆ ವೇದ ಮೇಡಮ್ ಅಂದ್ರೆ ಇಷ್ಟ, ವಿಡಿಯೋಸ್ ಇಷ್ಟಪಡ್ತೀರಿ, ನನಗೆ ಬಹಳ ಖುಷಿ ಆಗ್ತದೆ. ಆದರೆ ಥರ್ಟಿ ಮಿನಿಟ್ಸ್ ಗಟ್ಟಲೆ ಬೋರ್ ಆಗ್ತದೆ. ಅದ್ರ ಸಲುವಾಗಿ ಅಷ್ಟು ಟೈಮು ಇರಂಗಿಲ್ಲ, ಭಾಳ ಅಂದ್ರೆ ಟ್ವೆಂಟಿ ಮಿನಿಟ್ಸು ಓಕೆ. ಅದ್ರ ಸಲುವಾಗಿ ಇವತ್ತು ಅದ್ರ ಬಗ್ಗೆ ಹೇಳಿ ನಾಳೆ ನಾನು ಪ್ರಸಾದ ಹೆಂಗೆ ಮಾಡ್ತೀನಿ ಮತ್ತು ಲಕ್ಷ್ಮೀನಾರಾಯಣರ ಪೂಜೆ ಹೆಂಗೆ ಮಾಡ್ತೀನಿ ಅಂತ ಹೇಳಬೇಕು ಅಂತ ತಿಳ್ಕೊಂಡು ಈ ಧನುರ್ಮಾಸದ ಈಗ ನಾನು ಸ್ಕೂಲಿಗೆ ರೆಡಿಯಾಗಿದ್ದೀರಿ. ಇವತ್ತು ಇದನ್ನು ಹೇಳಬೇಕಂತಿತ್ತು, ಹಾಗಾಗಿ ನಿಮ್ಗೆ ನಿಮ್ಮ ಜೊತೆ ಒಂದಿಷ್ಟು ಮಾತಾಡಿ ನಾನು ಸ್ಕೂಲಿಗೆ ಹೋದೆ ಅಂದ್ರೆ ನನಗೂ ಆರಾಮ್ ನೋಡ್ರಿ. ಅದ್ರ ಸಲುವಾಗಿ ಪ್ರಸಾದ ಹೆಂಗೆ ಮಾಡೋದು ನಾಳೆ ಹೇಳ್ತೀನಿ, ಲಕ್ಷ್ಮೀನಾರಾಯಣರ ಪೂಜೆ ಹೆಂಗೆ ಮಾಡೋದು ಅದನ್ನು ನಾನು ಹೆಂಗೆ ಮಾಡ್ತೀನಿ, ಹೆಂಗೆ ಮಾಡೋದು ಅನ್ನೋದಕ್ಕಿಂತ ಮುಖ್ಯ ನಾನು ಹೆಂಗೆ ಮಾಡ್ತೀನಿ ಅದನ್ನು ಕೂಡ ಹೇಳ್ತೀನಿ. ಅದು ಎಲ್ಲರೂ ನಿನ್ನೆ ಸಕ್ಸಸ್ಫುಲ್ಲಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ರಿ. ಕಮೆಂಟ್ಸ್ ಬಂದಿದ್ದು ಎಷ್ಟು ಕಮೆಂಟು ಎಲ್ಲವಕ್ಕೂ ಆನ್ಸರ್ ಮಾಡಲಿಕ್ಕೆ ನಾನು ಟ್ರೈ ಮಾಡಿ ಆನ್ಸರ್ ಮಾಡೀನ್ರಿ. ಯಾರೂ ಏನೂ ಕನ್ಫ್ಯೂಸ್ ಮಾಡ್ಕೊಳಿಕ್ಕೆ ಹೋಗ್ಬೇಡ್ರಿ. ಶುಕ್ರವಾರಕ್ಕೊಮ್ಮೆ ಲಕ್ಷ್ಮೀ ಪೂಜೆ ಮಾಡಂಗಿಲ್ರಿ, ಅದೇ ಥರ. ಆದ್ರೇನು ಟೊಂಗೆಗಳನ್ನು ಇಡೋದು ಅಷ್ಟೇ ಡಿಫ್ರೆನ್ಸ್ ಗುರುವಾರ ಲಕ್ಷ್ಮೀದು. ಬಟ್ ಫಲ ಅಂತೂ ಕಟ್ಟಿಟ್ಟ ಬುತ್ತಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಮತ್ತು ನಾಳಿನ ವಿಡಿಯೋದಾಗ ಭೇಟಿ ಆಗೋಣ್ರಿ. ಮತ್ತು ನಿಂದ್ರಿ, ಇನ್ನೂ ಒಂದು ಏನು ಕೇಳಿದ್ರಿ ಹೇಳ್ರಿ. ಮೊನ್ನೆ ನೀವು ದೋಸೆ ಮಾಡಿದ್ರಿ, ಅದರ ಮೇಜರ್ಮೆಂಟ್ ನಮ್ಗೆ ಹಾಕ್ಲೇ ಇಲ್ಲ ಅಂತ ಅಂದಿರಿ, ಗೊತ್ತದ ನನಗೆ. ಈಗ ಸದ್ಯಕ್ಕೆ ಮೇಜರ್ಮೆಂಟ್ ನೋಡ್ಕೊಳ್ರಿ. ನಾಳೆ ಸಂಡೇನೆ ದೋಸೆ ಮಾಡಿ ಹೆಂಗಾಗಿತ್ತು ಅಂತೇಳಿ, ಹೆಲ್ದಿ ದೋಸೆ ಹಂಗೆ ಹಿಂಗಲ್ಲ, ಹೆಲ್ದಿ ದೋಸೆನೇ ಅವ, ಹೆಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಈಗ ದೋಸೆ ಮೇಜರ್ಮೆಂಟ್ ರೀ, ಎರಡು ಗ್ಲಾಸು ನವಣಕ್ಕಿ ಮತ್ತು ಎರಡು ಗ್ಲಾಸು ನವಣಕ್ಕಿ, ಒಂದು ಗ್ಲಾಸಿಗೆ ಸ್ವಲ್ಪ ಕಡಿಮೆ ಅಂದ್ರೆ ಅರ್ಧಕ್ಕಿಂತ ಹೆಚ್ಚು ಉದ್ದಿನ ಬೇಳೆ, ಅರ್ಧ ಗ್ಲಾಸ್ ಹಾಕಿದ್ರೂ ನಡೀತದ್ರಿ. ಒಂದು ಗ್ಲಾಸು ಹೆಸರು ಬೇಳೆ ಮತ್ತು ಇನ್ನೂ ಒಂದು ಒಂದು ಗ್ಲಾಸು ಅಕ್ಕಿ, ಇಷ್ಟೇ ಹಾಕುದು ನೋಡ್ರಿ. ಮತ್ತು ಹೆಸರುಬೇಳೆ ಇನ್ನೂ ಒಂದು ಅರ್ಧ ಗ್ಲಾಸ್ ಹಾಕಿದ್ರೂ ನಡೀತದ. ಸ್ವಲ್ಪ ಚುನುಮುರಿ ಹಾಕಿ ಒಂದು ಮುಷ್ಟಿ ಮೆಂತೆ ಇಷ್ಟು ಹಾಕಿ ಮಿಕ್ಸಿ ಮಾಡಿ ನಾಲ್ಕು ತಾಸು ನೆನಿಬೇಕ್ರಿ. ರಾತ್ರಿ ಏನದ ಮಿಕ್ಸಿ ಮಾಡಿ ಇಡೋದು, ನೆಕ್ಸ್ಟ್ ಡೇ ಮುಂಜಾನೆ ಮಸ್ತ್ ಪಲ್ಯ ಜೊತೆ ದೋಸೆ ಮಾಡಿದ್ರೆ ಏನು ರುಚಿ ರೀ, ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಬಾಯಿಗಂತೂ ಅಷ್ಟು ಟೇಸ್ಟ್ ರೀ, ಹೊಟ್ಟೆ ವಜ್ಜಾಗಲ್ಲ, ಏನೂ ಇಲ್ಲ ನೋಡ್ರಿ ಇದು.
ಮತ್ತು ನೀವು ಇದನ್ನು ಒಂದು ಸಾರಿ ಮಾಡಿದ್ರೆ ಸಾಕ್ರಿ, ವೀಕ್ಲಿ ಇದನ್ನು ಮಾಡ್ತೀರಿ, ಅಷ್ಟು ಟೇಸ್ಟ್ ಆಗ್ತದೆ, ಆರೋಗ್ಯಕ್ಕೂ ಒಳ್ಳೇದ್ರಿ. ಅದಕ್ಕೆ ಇದನ್ನು ನಾ ಹೆಂಗೆ ಮಾಡಿದೆ ಅನ್ನೋದನ್ನು ಒಂದು ಸರಿ ನೋಡಿ ಬಿಡ್ರಿ, ಮಸ್ತ್ ತೆಳ್ಳಗೆ ಬರ್ತಾವ. ಬಟ್ ನಿಮಗೆಲ್ಲ ನಾನು ಸಾಕಷ್ಟು ಸಾರಿ ಹೇಳೀನ್ರಿ, ನಾನ್ ಸ್ಟಿಕ್ ಒಟ್ಟ ಯೂಸ್ ಮಾಡಬೇಡ್ರಿ, ತೆಗೆದು ಒಗೆದು ಬಿಡ್ರಿ. ನೋಡಿದ್ರಲ್ಲ ಮಸ್ತ್ ಮಸಾಲೆ ದೋಸೆ, ನವಣಕ್ಕಿ ದೋಸೆ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.